Sanjevani.
Women deserve respect. Our life matters. Our safety matters. From clinic to street, we demand justice. Empower women. Protect our heroes. Justice for our sisters. Safety for all. Protect our heroes. Punish the perpetrators. No more silence. No more violence. Stand with women. Stand for justice.
Doctor Praful ಅಂತ ಹೇಳಿ, ಫೈನಲ್ ಇಯರ್ ಪಿ ಜಿ. ನಾವು ಇವತ್ತು ಕೋಲ್ಕತ್ತಾದಲ್ಲಿ ನಡೆದಿರೋ ಅನ್ಯಾಯದ ಬಗ್ಗೆ ಪ್ರೊಟೆಸ್ಟ್ ಮಾಡಕ್ಕೆ ಬಂದಿದ್ದೀವಿ ಇಲ್ಲಿ. We want justice. ಇದು ತುಂಬ ದಿನದಿಂದ ನಡೀತಾನೆ ಬಂದಿದೆ. Nobody is talking about it. So I M A ಅವರು ಇವತ್ತು ಪ್ರೊಟೆಸ್ಟ್ ಹೇಳಿರೋ ಪ್ರಕಾರ ಆಲ್ ಇಂಡಿಯಾ ಪ್ರೊಟೆಸ್ಟ್ ನಡೀತಿದೆ. So we are doing our bit here.
ನಮಸ್ಕಾರ. A I M S S All India ಮಹಿಳಾ ಸಾಂಸ್ಕೃತಿಕ ಸಂಘಟನೆಯ ಅಖಿಲ ಭಾರತ ಸಮಿತಿಯಿಂದ ನಾವು ಹದಿನಾರನೇ ತಾರೀಕಿಂದ ಇಪ್ಪತ್ನಾ ಇಪ್ಪತ್ತನೇ ತಾರೀಕುವರೆಗೂ ಒಂದು ನೇಷನ್ ವೈಡ್ ಪ್ರೊಟೆಸ್ಟ್ಗೆ ನಾವು ಕಾಲ್ ಕೊಟ್ಟಿದ್ದೀವಿ. ಕಲ್ಕತ್ತಾದ R J medical college and ಹಾಸ್ಪಿಟಲಲ್ಲಿ ಏನು ಒಂದು ಘಾಸ್ಟ್ಲಿ ಇನ್ಸಿಡೆಂಟ್ ಆಗಿದೆ, ಇಡೀ ದೇಶನೇ ತಲೆ ತಗ್ಗಿಸುವಂತಹ ಆ, ಒಂದು ಮತ್ತೊಂದು ನಿರ್ಭಯ ಘಟನೆ. ಈಗ ಆಲ್ರೆಡಿ ಆ ಘಟನೆಗೆ ಅಭಯ ಘಟನೆ ಅಂತ ಕೂಡ ಹೆಸರು ಕೂಡ ಸಿಕ್ಬಿಟ್ಟಿದೆ. ಸೊ ಈ ಘಟನೆಯನ್ನು ವಿರೋಧಿಸಿ ಕಲ್ಪ್ರಿಟ್ಸ್ಗೆ ಅತಿ ಶೀಘ್ರವಾಗಿ ಶಿಕ್ಷೆ ಎನ್ಶ್ಯೂರ್ ಆಗಬೇಕು ಮತ್ತೆ ನ್ಯಾಯನ ಸಿಗಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಪ್ರೊಟೆಸ್ಟ್ನ ಹಮ್ಮಿಕೊಂಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಕೆ ಸಿ ಮೇನ್ ಗೇಟ್ ಹತ್ರ ಒಂದು ಕೂಡ ಒಂದು ಕ್ಯಾಂಡಲ್ ಲೈಟ್ ಮಾರ್ಚ್ ಕೂಡ ನಾವು ಇಟ್ಕೊಂಡಿದ್ದೀವಿ. ಇಡೀ ದೇಶ ಒಕ್ಕೊರಲಿನಿಂದ ಈ ಅನ್ಯಾಯನ ಪ್ರತಿಭಟಿಸ್ತಾ ಇದೆ. ಎಲ್ಲೇ ಅನ್ಯಾಯ ಆದರೂ ನ್ಯಾಯದ ಧ್ವನಿನ ಸೇರ್ಸೋದಕ್ಕೆ ನಾವು ಜೊತೆ ನಿಂತ್ಕೋತೀವಿ. ಇಂಥ ಅನ್ಯಾಯನ ಪ್ರತಿಭಟಿಸೋದು ಪ್ರತಿಯೊಬ್ಬ ನಾಗರಿಕರ ಆದ್ಯ ಕರ್ತವ್ಯ ಆಗಬೇಕು. ಇವತ್ತು ಹೆಣ್ಣು ಮಕ್ಕಳು ಎಲ್ಲೂ ಸೇಫ್ ಇಲ್ಲ, ಈವನ್ ಇನ್ನು ಮನೆಗಳಲ್ಲೂ ಕೂಡ ಸೇಫ್ಟಿ ಇಲ್ಲ. ಮೊನ್ನೆ ಮೊನ್ನೆ ಆಳಂದ ಗುಲ್ಬರ್ಗದಲ್ಲಿ ಮಕ್ಕಳಿಗೆ ಟೀಚ್ ಮಾಡುವಂತಹ ಆದರ್ಶನ ಮೌಲ್ಯನ ಕಲಿಸೋ ಕಲಿಸುವಂತಹ ಶಿಕ್ಷಕ ಆ ಶಾಲೆಯ ವಿದ್ಯಾರ್ಥಿನಿಯ ಮೇಲೆ ಶಾಲೆಯಲ್ಲಿ ರೇಪ್ ಅಟೆಂಪ್ಟ್ ಆಗಿದೆ ಅಂತಂದ್ರೆ ನಮ್ಮ ಸೊಸೈಟಿ ಇವತ್ತು ಎತ್ತ ಸಾಗ್ತಾ ಇದೆ. ಉತ್ತರಾಖಂಡಲ್ಲಿ ಒಬ್ಬ ನರ್ಸ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹಿಂತಿರ್ತಾ ಹಿಂದಿರ್ಬೇಕಾದ್ರೆ ಆಕೆ ಮೇಲೆ ರೇಪ್ ಅಟೆಂಪ್ಟ್ ಆಗಿದೆ, ರೇಪ್ ಆಗಿದೆ. ಯಾರು ಸ್ವಾಮಿ ಕೇಳೋರು ಇದನ್ನೆಲ್ಲ? ಬರೀ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದು ಘೋಷಣೆಗಳಾದ್ರೆ ಸಾಕಾಗಲ್ಲ. ಇವತ್ತು ಬೇಟಿ ಪಡಾವೋ ಆಗಿದೆ, ಬಟ್ ನಹಿ ಬಚಿ ಇದನ್ನ ನಾವು ಕೇಳ್ಬೇಕಾಗತ್ತೆ. ಇವತ್ತು ಕಲ್ಚರಲಿ ಡಿಗ್ರೇಡೇಷನ್ ತುಂಬಾ ರ್ಯಾಂಪೆಂಟ್ ಆಗ್ತಾ ಇದೆ. ಇದಕ್ಕೆ ನಾವು ಪರ್ಯಾಯವಾಗಿ ಒಳ್ಳೆ ಅಭಿರುಚಿನ, ಒಳ್ಳೆ ಮೌಲ್ಯಗಳನ್ನ ಬೆಳೆಸುವಂತಹ ಆದ್ಯ ಕರ್ತವ್ಯ ನಮ್ಮ ಮುಂದೆ ಇದೆ. ಹೆಣ್ಣು ಮಕ್ಕಳಿಗೆ ಎಲ್ಲ ಕಡೆ ಸೇಫ್ಟಿ ಎನ್ಶೂರ್ ಆಗಬೇಕು. ಕೆಲಸ ಮಾಡೋ ಜಾಗಗಳಿರ್ಬೋದು, ಓಡಾಡುವಂಥ ಸ್ಥಳಗಳಿರ್ಬೋದು, ಮನೆ ಇರ್ಬೋದು. ಇದು ಇವತ್ತು ನಮ್ಮ ಮುಖ್ಯ ಪ್ರಶ್ನೆ ಆಗಿದೆ ಸ್ನೇಹಿತರೆ.